ಹೇಳ್ರಪ್ಪ, ಹೇಳ್ರು.
ಸ್ವಲ್ಪ ನಿಮ್ಮ ಮುಖ ತೋರಿಸ್ತೀರಾ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಹಾಂ, ಸಾಕು. ಏನು ನಿಮ್ಮ ಹೆಸರು?
ರಘು ಅಂತ ಹೇಳಿ.
ಆ?
ರಘು ಅಂತ.
ರಘು, ರಘು ಅಂತ ಹೇಳ್ತೀರಲ್ಲ ನೀವು. ರಘು ಅಲಿಯಾಸ್?
ಚಾಯ್ಸ್ ಅಕ್ಕ, ಚಾಯ್ಸ್.
ಹಂಗಂದ್ರೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆಮೇಲೆ ನಿಮ್ದು ಗಡ್ಡ ಚೆನ್ನಾಗಿದೆ, ಗಡ್ಡ ಗಡ್ಡ ಚೆನ್ನಾಗಿದೆ ನಿಮ್ದು. ಹಾಂ, ರಘು, ಸೀಕ್ರೆಟ್ ಏನು?
ಸೀಕ್ರೆಟ್ ಏನಿಲ್ಲ, ಬೀಡಿ ಪಾಡಿ ಎಸಿದ್ರಕ್ಕ.
ಇದು ಆಕ್ಚುಲಿ ಚೆನ್ನಾಗಿದೆ.
ನೀವೊಂಥರ ಮಲ್ಟಿ ಟ್ಯಾಲೆಂಟೆಡ್ ಥರ ಇದ್ದೀರಾ ನೀವು. ಹ್ಞೂ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಹೆಣ್ಮಕ್ಳಿಗೆ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆ. ಹಾಂ, ನಿಮಗೆ ಬರ್ತಾ ಇಲ್ಲ.
ಅಲ್ಲಕ್ಕ, ಮತ್ತೆ ನಿನ್ ಫೋನ್ ವಿಡಿಯೋ ಮಾಡಿ ಮತ್ತೆ ಎಲ್ಲರೂ ಹಾಕ್ಕೊಟ್ಬಿಟ್ರ.
ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ. ಪೆಂಗ್ ನನ್ನ ಮಗ ಅಂದಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡಬೇಕು.
ಎಷ್ಟು ಕೂಲಿ ಕೊಡ್ತಾ ಇದ್ದಾರೆ ದಿನಕ್ಕೆ? 400? 400 ರೂಪಾಯಿ ಕೊಡ್ತಾ ಇದ್ದಾರಾ? ಹಾಂ ಸರ್, 400 ರೂಪಾಯಿ ಆಗುತ್ತಾ?
Income tax.
ಆಗಲ್ಲ ಮೇಡಮ್ ಅವ್ರೆ, ಏನ್ ಮಾಡಕ್ ಮತ್ತೆ? ರೇಷನ್ ಎಲ್ಲ ರೇಟ್ ಆಗಿದೆ.
ಹಾಂ ಹಾಂ ಮಕ್ಕಳು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆನಾ?
6 ತಿಂಗಳು ಅಷ್ಟೇ ಬಂತು. 10 ವರ್ಷ, ಒಂದ್ ವರ್ಷದ ಮೇಲೆ ಆತು, ಬಂದೇ ಇಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟು.
ನಿಮಗೆ ಬರ್ತಾ ಇದೆನಾ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ?
ಬರ್ತಾ ಇಲ್ಲ ಮೇಡಮ್.
ಬರ್ತಾ ಇಲ್ಲ.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಷ್ಟು ತಿಂಗಳು ಬಂತು?
10 ತಿಂಗಳು ಏನೋ ಬಂದಿತ್ತು ಅಷ್ಟೇ.
ಹಾಂ ಹಾಂ ನಿಮಗೆ ಬಂತಾ? 10 ತಿಂಗಳ?
10 ತಿಂಗಳು ಬಂದತ್ರಿ. ಈಗ 2 ತಿಂಗಳು ಹಾಕಿಲ್ಲ. ರೇಷನಿಂದ 2 ತಿಂಗಳಿಂದ ಹಾಕ್ತಾನೆ ಇಲ್ಲ ದುಡ್ಡು.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು.
ನಮಗೆ ಜೀವನ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಸರ್ಕಾರದ ನಮಗೇನು ಸೌಲಭ್ಯ ಇಲ್ಲ. ನಾವು ನಮ್ಮ ಮಾವರ ಕಾಲದಿಂದಲೂ ಅಲ್ಲೇ ಜೀವನ ಮಾಡ್ತಾ ಇದೀವಿ. ನಮಗೆ ಹಳೆ ಹಟ್ಟಿ ಬಸ್ಸಾಪುರ ನಮ್ದು ಹಳೆ ಹಟ್ಟಿ ಅಂತ. ನಮಗೇನು ಇಂಪ್ರೂವ್ಮೆಂಟ್ ಇಲ್ಲ. ನಾವು ಯಾವ ಥರ ಗುಡಿಸ್ಲಲ್ಲಿ ಇದೀವಿ ಆ ಥರನೇ ಗುಡಿಸ್ಲಲ್ಲಿ ಇದೀವಿ. ನಮಗೇನು ಲೋನ್ ಬರ್ತಾ ಇಲ್ಲ, ಮನೆಗೆ ಒಂದು ಏನಿಲ್ಲ, ನಮಗೆ ಹಕ್ಕುಪತ್ರ ಕೊಟ್ಟಿಲ್ಲ. ನಾವು ಸುಮ್ಮನೆ ಜೀವನ ಮಾಡ್ತಾ ಇದೀವಿ ನೋಡ್ರಿ. ಮಾಡ್ತಾ ಇದೀವಿ ಅಂದ್ರೆ ದುಡಿಬೇಕು, ನಾವು ಜೀವನ ಮಾಡ್ಬೇಕು. ನಾವು ಕೂಲಿ ಮಾಡ್ಕೋಬೇಕು, ನಾವು ಮಕ್ಕಳು ಮರಿ ಸಾಕ್ಬೇಕು, ನಾವು ಜೀವನ ಮಾಡ್ಬೇಕು. ರೇಷನಿಗೆ ಅದಕ್ಕೆಲ್ಲ.
ರೇಷನಿನ ದುಡ್ಡು ಒಂದು 3-4 ತಿಂಗಳು ಹಾಕಿದ್ರು, ಆಮೇಲೆ ಹಾಕ್ತಾನೆ ಇಲ್ಲ. ಎಲ್ಲ ಅಕ್ಕಿ ಎಲ್ಲ ರೇಟ್ ಆಗಿದಾವೆ.
ನಮಗೆ ಗೌರ್ಮೆಂಟ್ನಿಂದ ಏನು ಸೌಲಭ್ಯ ಇಲ್ಲ ಮೇಡಮ್ ಅವರೇ. ನಮಗೆ ನಾವೇನು ದುಡ್ಕೋಬೇಕು, ನಮ್ಮ ಮಕ್ಕಳು ಜೀವನ ಮಾಡ್ಬೇಕು. ನಮಗೆ ಮಕ್ಕಳನ್ನ ಓದ್ಸಕ್ಕೂ ಆಗ್ತಾ ಇಲ್ಲ. ಗೌರ್ಮೆಂಟ್ ಶಾಲೆ ಕಳಿಸ್ತಾ ಇದೀವಿ. ಅದಕ್ಕಾಗಿ ನಾವೇನು ಪ್ರೈವೇಟ್ ನಮ್ಮ ಕೈಲಿ ಸಾಧ್ಯನೇ ಇಲ್ಲ ಓದ್ಸೋದು. ನಮಗೇನು ಗೌರ್ಮೆಂಟ್ ಇದೆ ಏನು ಸಹಕಾರ ಇಲ್ಲ. ಮಕ್ಕಳಿಗೆ ಇದು ಸ್ಕಾಲರ್ಶಿಪ್ ಆಗ್ತಿದ್ರು, ಅದನ್ನು ಈಗ 2 ವರ್ಷದಿಂದ ಅದನ್ನು ಆಗ್ತಾ ಇಲ್ಲ.
ಮಕ್ಕಳದು ಏನು ನಮಗಿಲ್ಲ ಸ್ಕಾಲರ್ಶಿಪ್.
ಯಾಕೆ ಸ್ಕಾಲರ್ಶಿಪ್ ಕೊಡ್ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ?
2 ವರ್ಷದಿಂದ ಹಾಕೇ ಇಲ್ಲ ಮೇಡಮ್.
ಯಾಕೆ ಅಂತ ಕೇಳಿದ್ರಾ?
ನಾವು ಕೇಳಿದ್ರೆ ಅವ್ರು ಆಗ್ತಾ ಇಲ್ಲ, ಗೌರ್ಮೆಂಟ್ನಿಂದ ಏನೋ ಇದಿದೆ ಅಂತ ಅದು ಇದೆ ಅಂತ ಅವ್ರು 108 ಹೇಳ್ತಾರೆ ಎಲ್ಲೋದ್ರು.
ಹ್ಮ್ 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 ಹೌದಾ?
ಮಕ್ಕಳ ವಿದ್ಯಾಭ್ಯಾಸ ಮಾಡ್ಸೋದೇ ನಮಗೆ ಬಹಳ ಕಷ್ಟ ಆಗೈತೆ ನೋಡ್ರಿ.
ಹ್ಮ್ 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 450 ರೂಪಾಯಿ ದಿನದ ಕೂಲಿ ನಿಮಗೆ.
400 ರೂಪಾಯಿ.
400 ರೂಪಾಯಿ, 400 ರೂಪಾಯಿ. ಅಯ್ಯೋ.
ಇದಿಷ್ಟು ನಾವು ಗಂಡ ನಮ್ಗೆ ನಮ್ಮ ಯಜಮಾನ್ರಿಗೆ 500 ರೂಪಾಯಿ ಕೊಡ್ತಾರೆ, ನಮಗೆ 450 ಕೊಡ್ತಾರೆ. ಇಷ್ಟು ದುಡ್ಡಾಗ ನಾವು ಎಲ್ಲ ಜೀವನ ಮಾಡ್ಬೇಕು.
ಈ ಸಂಘಗಳು ಅಂತ ಬಂದ್ಮೇಲೆ, ಸ್ತ್ರೀ ಶಕ್ತಿ ಸಂಘಗಳು ಅಂತ ಬಂದ್ಮೇಲೆ ಸ್ವಲ್ಪ ಏನಾದರೂ ಚೇಂಜಸ್ ಆಯ್ತಾ ನಿಮ್ಗಳ ಜೀವನದಲ್ಲಿ?
ಇದು ಧರ್ಮಸ್ಥಳ ಸಂಘದಲ್ಲಿ ಸ್ವಲ್ಪ ಪರವಾಗಿಲ್ಲ. ಅದರಿಂದ ಸಾಲ ಕೊಡೋತ್ತಿಗೆ ಸ್ವಲ್ಪ ನಾವು ಚೆನ್ನಾಗಿದೆ. ಸಾಲ ಫಲ
ಅದನ್ನ ಕೇಳ್ಪಟ್ವಿ ನಾವು ಕೂಡ, ಒಂಚೂರು ಸಾಲ ಗೀಲ ಆಗ್ತಾ ಇದೆ ಅಲ್ಲ?
ಅದ್ರಿಂದ ಅನುಕೂಲ ಆಗ್ತಾ ಇದೆ. ಅನುಕೂಲ ಆಗ್ತಾ ಇದೆ.
ನಾವು ಕೇಳ್ಕೊಳ್ಳೋದು ಒಂದೇ ಮೇಡಮ್ ಅವರೇ, ನಮಗೆ ನಮ್ಮ ಗ್ರಾಮಕ್ಕೆ ಹಕ್ಕುಪತ್ರ ಬರ್ಬೇಕು, ನಮಗೆ ಮನೆಗಳು ಕಟ್ಟೋ ತರ ನಮಗೆ ಲೋನ್ ಕೊಡ್ಬೇಕು, ಅದನ್ನೇ ನಾವು ಕೇಳ್ಕೊಳೋದು. ನಮಗೆ ಮನೆ ಬೇಕು ಮೇಡಮ್ ಅವರೇ, ನಾವು ಬಹಳ ಕಷ್ಟದಲ್ಲಿದೀವಿ. ನಾವು ಒಂಥರ ಹಳೆ ಹಟ್ಟಿ ಅಂದ್ರೆ ಹಳೆ ಹಟ್ಟಿ ತರನೇ ಇದೆ ನಮ್ಮ ಜೀವನ. ನಮಗೇನು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ನಮಗೆ ಹಕ್ಕುಪತ್ರ ಕೊಡ್ಬೇಕು, ನಮಗೆ ಮನೆ ಕಟ್ಕೊಳಕ್ ಲೋನ್ ಕೊಡ್ಬೇಕು, ಅದನ್ನೇ ನಾವು ಕೇಳ್ಕೊಳೋದು.
ಏನಾರ ಒಂದು ಗ್ರಾಂಟ್ ಏನಾರ ಹಾಕೊಟ್ರೆ ಅನುಕೂಲ ಆಗುತ್ತೆ.
ಇಲ್ಲ ಬೇರೆ ಕಡೆ ಸೈಟ್ ಆದ್ರೂ ಕೊಡ್ಬೋದು ನಮಗೆ, ಅದನ್ನು ಮಾಡ್ತಾ ಇಲ್ಲ ಅವರು.
ನಿಮ್ಮ ಇವು ಈ ಬೇಡಿಕೆಗಳೇನಿದಾವೆ ಅವನ್ನ ಈಡೇರಿಸದಲ್ಲೇ ನಾನು ಓಟ್ ಹಾಕಲ್ಲ ಅಂತ.
ನೀವು ಓಟ್ ಹಾಕ್ರಿ, ನಾವು ನಿಮಗೆ ಮಾಡ್ಕೊಡ್ತೀವಿ, ನಮ್ಮ ಮೇಲೆ ನಿಮಗೆ ನಂಬಿಕೆ ಇಡ್ರಿ ಅಂತಂದು ಎಲ್ಲ ನಾವೆಲ್ಲ ಚರ್ಚೆ ಮಾಡಿ.
ಎಲೆಕ್ಷನ್ ಆಗು ಗಂಟ ನೀ ನಮ್ಮವನು, ನೀ ನಮ್ಮವನು.
ಎಲೆಕ್ಷನ್ ಆದ್ಮೇಲೆ
ಹೋಗ ನಿಮ್ಮ ಅವ್ವನು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಣ್ಣ? ಹಾಂ ಹಾಂ, ಇದೇ ಕೆಲಸ ಹಾಂ. ಎಷ್ಟು ಕೊಡ್ತಾರಣ್ಣ ಪೇಮೆಂಟ್ ನಿಮ್ಮದು?
ಕಾಂಟ್ರಾಕ್ಟ್ ಮಾಡಿಸ್ತಾನೆ.
ಎಷ್ಟು ಮಾಡಿಸ್ತೀರಾ ಕಾಂಟ್ರಾಕ್ಟ್?
ಯಾಕಣ ಸಣ್ಣ ಆಗ್ಬಿಟ್ಟಿದ್ಯಾ ಅಣ್ಣ?
ಗುತ್ತಿಗೆ ಲೆಕ್ಕಕ್ಕ ಗುತ್ತಿಗೆ ಮಾಡ್ತೇವೆ.
ಹಾಂ.
ಕೂಲಿ ಅಲ್ಲ.
ಹಾಂ ಹಾಂ ಹಾಂ.
ನನ್ ಕೊಯ್ಯರ್ ಕೂಲಿ ಹಾಕ 2200 ಐತಕ್ಕ.
2200
2200
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ದಿನಕ್ಕೆ. ಅಡಿಕೆ ಸೀಸನ್ ಬಿಟ್ಟಾದ್ಮೇಲೆ ಏನು ಮಾಡ್ತೀರಾ ಅಣ್ಣ?
ಅಕ್ಕ, ನಾವು ಮರ ಕೊಯ್ತೀವಿ ಅಕ್ಕ.
ಮರ.
ವ್ಯಾಪಾರ ಮಾಡ್ತಾನೆ.
ಹಾಂ ಹಾಂ ಹಾಂ, ಸಾಕಾಗತ್ತಾ?
ಆಗ್ತಕ್ಕ, ಏನ್ ಮನೆಗಿರ್ಲಾರ್ದ ಮಾಡೋದಷ್ಟೇ.
ಮಾಡೋದು. ಆಮೇಲೆ ಈ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ ಬರೀ ಹೆಣ್ಮಕ್ಳಿಗೆ ಕೊಡ್ತಾ ಇದಾರಲ್ಲ, ಗಂಡು ಮಕ್ಳಿಗೆ ಬರ್ತಾ ಇಲ್ಲಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹಂಗೆಲ್ಲ ಕೊಡಕ್ಕಾಗತ್ತಾ? ನಿಮ್ ಮರ್ವಾದೇನು, ನಿಮ್ ಲೆವೆಲ್ ಏನು?
ಎಲ್ಲ ಹೆಣ್ಮಕ್ಳಿಗೆ ಕೊಟ್ರೆ ನಾವಂತೀರ ಅಕ್ಕ, ಸ್ವಲ್ಪ ಇಲ್ಲ.
ಹಾಂ, ಮತ್ತೆ ಮಾತಾಡೋದು ತಾನೇ, ಓಟ್ ಕೇಳಕ್ರೆ ಬರ್ತಾರಲ್ಲ, ಹಾಂ, ಅವಾಗ ಕೇಳ್ರಿ, ಬರೀ ಹೆಣ್ಮಕ್ಳನ್ನಷ್ಟೇ ನೀವು ಓಟ್ ಕೇಳ್ಬೇಕಂತ ಹೇಳ್ರಿ.
ಅವ್ರಿಗೆ ಹೇಳ್ಬೇಕು. ಹೆಣ್ಮಕ್ಳಿಗೆ ಕೊಟ್ರೆ ಗಂಡ್ ಮಕ್ಳು ಹಾಕಿರಲ್ಲ ಓಟ್ ಅವ್ರಿಗೆ.
ಹಾಂ, ಅದೇ.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಣ್ಣಪ್ಪ ಈ ಕೆಲಸ? ಓನರ್ ಇವರು.
ಸುಮ್ಮನೆ ತಮಾಷೆ ಮಾಡ್ಬೇಡ ಕಣಯ್ಯ.
ಎಲ್ಲ ಅಡಿಕೆ ತೋಟನೂ ಕೇಣಿ ಹಿಡ್ಕೊಳ್ತಾರೆ, ಕಾಯಿ ತುಕ್ಕ ಕೊಯ್ಸ್ತಾರೆ, ಎಲ್ಲ ಮಾಡ್ತಾ ಇರೋ ಓನರ್ ಇವರು. ಜೂನಿಯರ್ ಓನರ್ ಇವರು, ಸೀನಿಯರ್ ಬೇರೆ ಇದ್ದಾರೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಯಾಕೆ ಇದೇ ಮಾಡಬೇಕು ಅಂತ ಅನ್ನಿಸ್ತು? ಓದಿದ್ರಿ ಚೆನ್ನಾಗೆ, ಮುಂದಕ್ಕೆ ಹೋಗ್ಬೋದಿತ್ತಲ್ಲ?
ಇಲ್ಲ, ಅಲ್ಲಿ ಬೆಂಗಳೂರಲ್ಲಿ ಹೋದ್ರೆ 10ರಿಂದ 15 ಸಾವಿರ ಕೊಡ್ತಾರೆ. ಅವೆಲ್ಲ ಊಟಕ್ಕೆ, PGಗೆ ಅವಕ್ಕೆಲ್ಲ ಆಗಲ್ಲ. ಹಂಗಾಗಿ ಈ ಥರ ಮಾಡ್ತೀನಿ.
ಹ್ಞೂ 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 ಎಷ್ಟು ಈಗ 20 ವರ್ಷ ಆಯ್ತಲ್ಲ ನೀವು ಮಾಡಕತ್ತಿ?
ಹಾಂ, ನಾನು ಮಾಡ್ತಾ 20 ವರ್ಷ ಆಯ್ತು.
ಯಾವತ್ತಾದ್ರೂ ಕಷ್ಟ ಅನ್ಸಿದೆನಾ ಅಣ್ಣಪ್ಪ ಇದು ಈ ಕೆಲಸ?
ಕಷ್ಟನಕ್ಕ ಇದು, ಯಾವಾಗ್ಲೂ ಕಷ್ಟನೇ ಡೈಲಿ.
ದಿನ ಅನ್ಸುತ್ತಲ್ಲ.
ಡೈಲಿ ಯಾವಾಗಲೂ ಕಷ್ಟನೇ ಇದು.
ಹಾಂ ಹಾಂ ಅದೇ ನೋಡ್ತಾ ಇದ್ದೀನಿ ನಾನು, ಒಂಥರ ಸರ್ಕಸ್ ಥರ ಅನಿಸುತ್ತೆ ಇದು.
ಬೆಳಗ್ಗೆ ಎದ್ದು ಹೋದ್ರೆ ರಾತ್ರಿ ಎಷ್ಟೊತ್ತಿಗೆ ಬರ್ತೀವಿ ಅಂತ ಗೊತ್ತಾಗಲ್ಲ ಮನೆಗೆ.
ಯಾಕಂದರೆ ಇವಾಗ ಅಪ್ಪ ಅವ್ರು ನಿಭಾಯಿಸೋದ್ರಲ್ಲಿ ಒಂದು ಅರ್ಥ ಇದೆ, ಬಟ್ ನೀನು ನಿಭಾಯಿಸೋದಿದೆಯಲ್ಲ, ಅದು ತುಂಬ ಕಷ್ಟದ ವಿಚಾರ. ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀಯ ಅಥವಾ ಏನಾದರೂ ಪ್ಲಾನ್ ಇದೆನಾ?
ಇದೇ ಮಾಡ್ಕಂತ ಬೇರೆ ಏನಾರ ಪ್ಲಾನ್.
ಹಾಂ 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 ಎಷ್ಟು ಲೇಬರ್ಸ್ ಇದ್ದಾರೆ ನಿಮ್ಮ ಅಂಡರ್?
ನಮ್ಮ ಅಂಡರು ಗಂಡಾಳು ಒಂದು 40 ಜನ ಇದ್ದಾರೆ. ಹೆಣ್ಣಾಳು ಒಂದು 25-30 ಜನ ಬರ್ತಾರೆ.
ನಿಮಗೆ ಇದರಲ್ಲಿ ವರ್ಕೌಟ್ ಆಗುತ್ತಾ ಎಲ್ಲ? ಆಗುತ್ತಾ? Okay okay.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.